ಇವತ್ತು ನನ್ನ ಸ್ನೇಹಿತರುಗಳು ಎಲ್ಲರನ್ನೂ ಸೇರಿ ನಮ್ಮ ಒಂಟಿಕೊಪ್ಪಲಲ್ಲಿರುವಂಥ ಹೆರಿಗೆ ಹಾಸ್ಪಿಟ್ಲಲ್ಲಿ ನನ್ನ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಮಾಡಬೇಕು ಮತ್ತು ಇಲ್ಲಿ ಹೆರಿಗೆ ಆಗಿರುವಂಥವ್ರಿಗೆ ಮತ್ತು ಮಕ್ಕಳುಗಳಿಗೆ, ಶಾಲೆಯಲ್ಲಿ ಓದ್ತಿರೋಂಥ ಮಕ್ಕಳುಗಳಿಗೆ ಮತ್ತು ವಯಸ್ಕರಿಗೆ ಎಲ್ರಿಗೂ ಪೆನ್ಷನ್ನು ಮತ್ತು ಹೆರಿಗೆ ಆಗಿರುವಂಥವ್ರಿಗೆ ಎಲ್ರಿಗೂ ಅವ್ರಿಗೇನು ಕೊಡಬೇಕಾಗಿರುವಂಥ ಕಿಟ್ಟು ಮತ್ತು ಮಕ್ಕಳಿಗೆ ಬುಕ್ಸು, ಪೆನ್ನೆಲ್ಲನೂ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು. ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ ಮತ್ತು ಈ ಭಾಗದ ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಭಾಗ್ಯಕ್ಕವರು ಬಂದಿದ್ದಾರೆ. ನಿಜವಾಗ್ಲೂ ಖುಷಿ ಆಯ್ತೈತೆ, ಎಲ್ರಿಗೂ ಒಳ್ಳೇದಾಗಲಿ.
ನಮ್ಮ ಶಾಸಕರು ಹರೀಶ್ ಅಣ್ಣ ಅವ್ರು ಬಂದಿದ್ದಾರೆ. ಅವ್ರದ್ದು 52ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತಿನ ದಿನ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಬುಕ್ಸ್ ವಿತರಣೆ ಆಗಿರ್ಬೋದು, ಹೆರಿಗೆ ಆಗಿರೋ ಲೇಡೀಸ್ಗೆಲ್ಲ ಮಗುಗೆ ಅವ್ರಿಗೆ ಏನೇನು ಬೇಕು ಥಿಂಗ್ಸ್ ಅದನ್ನೆಲ್ಲ ವಿತರಣೆ ಮಾಡಿದ್ದಾರೆ. ಹಾಗೆಯೇ ಇವತ್ತು ಯಾರ್ಯಾರಿಗೆ ಪೆನ್ಷನ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರು ಅವ್ರಿಗೆಲ್ಲ ಪೆನ್ಷನ್ನ ರೆಡಿ ಮಾಡಿ ಇಟ್ಟಿದ್ದಾರೆ ಅವರು. ಅದನ್ನು ಸಹ ಅಣ್ಣನ ಕೈಲಿ ವಿತರಣೆ ಮಾಡಿಸ್ಬೇಕು ಅಂತ ತುಂಬ ಆಸೆಯಿಂದ ಒಂದು ವರ್ಷದಿಂದ ಅವರು ಕಾಯ್ತಾ ಇದ್ರು. ಲಾಸ್ಟ್ ವರ್ಷನೂ ಹೀಗೆ ಪ್ರೋಗ್ರಾಮ್ ಮಾಡಿದ್ರು. ಅದಕ್ಕೋಸ್ಕರ ನನ್ನನ್ನು ಬನ್ನಿ ಅಕ್ಕ ಅಂತ ಪ್ರೀತಿಯಿಂದ ಕರೆದು ನಾನು ಖುಷಿಯಾಗಿ ಅಣ್ಣಂದು ಕಾರ್ಯಕ್ರಮ ಅಂದರೆ ಯಾವುದೂ ಮಿಸ್ ಮಾಡಲ್ಲ ನಾನು. ಅವ್ರಿಗೂ ಸಹ 52ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಚಾಮುಂಡೇಶ್ವರಿ ಅವರಿಗೆ ಆರೋಗ್ಯ ಆಯುಸ್ಸು ಅಂತ ಕೊಟ್ಟು ಅವ್ರ ಕುಟುಂಬಕ್ಕೂ ಸಹ ಒಳ್ಳೇದು ಮಾಡಲಿ. ಇದೇ ಥರ ಸಮಾಜ ಸೇವೆನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತಾ.
ಇವತ್ತು ನಾವು ವಾರ್ಡ್ ನಂಬರ್ 19 ಹರೀಶ್ ಗೌಡರ ಸ್ನೇಹ ಬಳಗದ ವತಿಯಿಂದ ವಿಪುರಂ ಹೆರಿಗೆ ಆಸ್ಪತ್ರೆಯಲ್ಲಿ ಆಯುರ್ವೇದಿಕ್ ಸಸಿ ನೆಡುವ ಮುಖಾಂತರ ಹರೀಶ್ ಗೌಡರ ಹುಟ್ಟುಹಬ್ಬನ ಆಚರಣೆ ಮಾಡಿದ್ವಿ. ಅದರ ಜೊತೆಗೆ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಹಾಗೂ ಬಾಣಂತಿಯರಿಗೆ ಕಿಟ್ ಕೊಡೋ ಮುಖಾಂತರ ಹಾಗೂ ಈ ಫಲಾನುಭವಿಗಳಿಗೆ ಈ ಪೆನ್ಷನ್ ವೇತನಗಳು ಎಷ್ಟೋ ಜನಕ್ಕೆ ಅದು ತಲುಪಿಲ್ಲ, ಅದನ್ನು ಅವರ ಮನೆಗೆ ತಲುಪಿಸೋ ಕಾರ್ಯಕ್ರಮನ ಮಾಡಿದ್ದೀವಿ. ಅದು ಹರೀಶ್ ಗೌಡರ ಹೆಸರಿನಲ್ಲಿ ನಾನಾ ಸಾಮಾಜಿಕ ಕಾರ್ಯಗಳಲ್ಲಿ ಜನಗಳಿಗೆ ಉತ್ತಮವಾದಂಥ ಅವ್ರಿಗೆ ಸಹಾಯ ರೀತಿಯಲ್ಲಿ ಕಾರ್ಯಕ್ರಮ ಮಾಡಿದ್ದೀವಿ ಇವತ್ತು.
ಸರ್, ಈ ರೀತಿ ಹಾಸ್ಪಿಟಲ್ ಮಾಡಬೇಕು ಅಂತ ಯಾಕೆ ಅನಿಸ್ತು ಸರ್ ನಿಮಗೆ?
ಸರ್, ಹಾಸ್ಪಿಟ್ಲಲ್ಲಿ ಏನಕ್ಕೆ ಅಂತ ಹೇಳಿದ್ರೆ ನಾವು ಈಗ ಅಂತಲ್ಲ ಸರ್, ಈಗ ಕಳೆದ 4-5 ವರ್ಷದಿಂದನೂ ಇಲ್ಲೇ ಮಾಡ್ಕೊಂಡ್ ಬರ್ತಿದ್ವಿ. ಅದಲ್ಲದೆ ನಾವೊಬ್ಬ ಇಲ್ಲಿ ಹಾಸ್ಪಿಟ್ಲ್ ಸೆಕ್ರೆಟ್ರಿ, ನಮ್ಮನ್ನ ಒಬ್ಬರು ಹರೀಶ್ ಗೌಡ್ರೆ ನಮ್ಮನ್ನ ಇಲ್ಲಿಗೊಂದು ಡೈರೆಕ್ಟರ್ ಮಾಡಿದ್ದಾರೆ. ಆ ಕಾರಣದಿಂದ ಆಮೇಲೆ ನಮಗಿದು ಹತ್ರ ಭಾಗವಾಗಿದೆ ಸರ್. ಆಮೇಲೆ ಇಲ್ಲಿ ಈ ಹಾಸ್ಪಿಟ್ಲಿಗೆ ಬರೋರು ಆದಷ್ಟು ಬಡವರು ಜಾಸ್ತಿ, ಅದಕ್ಕೋಸ್ಕರ ನಾವು ಇಲ್ಲೇ ಮಾಡಬೇಕು ಅಂತೇಳಿ ಸೆಲೆಕ್ಟ್ ಮಾಡ್ಕೊಂಡ್ವಿ ಸರ್.
ನಮಸ್ಕಾರ. ಇವತ್ತು ಹರೀಶ್ ಗೌಡ್ರು ಹುಟ್ಟಿದಬ್ಬನ ಲಕ್ಷ್ಮೀ ದೇವಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಾನು ಮತ್ತು ಪಾಪಣ್ಣ ಮತ್ತು ಕೃಷ್ಣ ನಾವೆಲ್ಲರೂ ಸೇರಿ ಇದನ್ನು ಪ್ರದೀಪ್ ಅವರು ನಾಲ್ಕು ಜನನೂ ಸೇರಿ ಅರೇಂಜ್ ಮಾಡಿ ಅವ್ರ ಹುಟ್ಟಿದಬ್ಬನ ಇಲ್ಲೇ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡಿದ್ವು. ಆ ಹುಟ್ದಬ್ಬದಲ್ಲಿ ಕೆಲವ್ರಿಗೆ ಪೇಷಂಟ್ಗಳಿಗೆ ಕಿಟ್ ಕೊಡೋದು, ಸಸಿ ನೆಡೋದು, ಆಮೇಲೆ ವಿಡೋ ಪೆನ್ಷನ್ ಕೊಡೋದು, ಮಕ್ಕಳುಗಳಿಗೆ ಬುಕ್ಸ್ ಕೊಡೋದು, ಇಷ್ಟು ಕಾರ್ಯಕ್ರಮನೂ ಇವತ್ತೇ ಇಟ್ಕೊಂಡು ಮಾಡಿದ್ದೀವಿ. ಯಾಕೆ ಅಂದರೆ ಹರೀಶ್ ಗೌಡರು ಯಾವಾಗಲೂ ಹೇಳ್ತಾರೆ ನಮಗೆ, ನೀವೇನೇ ಕಾರ್ಯಕ್ರಮ ಮಾಡಿದ್ರೂ ಅದು ಶಾಶ್ವತವಾಗಿ ಉಳ್ಕೊಳ್ಳೋ ಅಂಥ ಕಾರ್ಯಕ್ರಮನ ಮಾಡಿ ಅಂತ. ಅದಕ್ಕೆ ಇಷ್ಟೂ ಕಾರ್ಯಕ್ರಮ ಮಾಡಿದ್ದೀವಿ. ಇದು ಎಷ್ಟೇ ವರ್ಷ ಆದರೂ ಉಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮನ ಮಾಡಿ ಅವ್ರ ಹುಟ್ಟಿದಬ್ಬಕ್ಕೆ ಕೊಡುಗೆಯಾಗಿ ಕೊಡ್ತಾ ಇದ್ದೀವಿ ಇದನ್ನು.
ಅವ್ರದ್ದು ಹುಟ್ಟುಹಬ್ಬ ಆಗಿರೋದು ನಮ್ಮ ಹೆರಿಗೆ ಹಾಸ್ಪಿಟಲ್ ನಮ್ಗೆ ಭಾಳ ಖುಷಿ ಆಯಿತು.
Nandini, BharathNewstv, Mysore.